ಬೆಳಗ್ಗೆ ಟಿಫನ್ನು ಚಿತ್ರಾನ್ನ ಕೊಟ್ಟಿದ್ದಾರೆ. ಏನೋ ಮಸಾಲ ಚಿತ್ರಾನ್ನ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ನೋಡೋಣ ಟೇಸ್ಟ್ ಹೆಂಗಿದೆ, ಏನು ಕತೆ ಅಂತ. ಆ್ಯಕ್ಚುಲಿ ನಾನು ಚಿತ್ರಾನ್ನ ಅಂದರೆ ಆಗಲ್ಲ ನನಗೆ, ಬಟ್ ಚೆನ್ನಾಗಿದೆ ಚಿತ್ರಾನ್ನ, ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ನಂಗೆ ಊಟ ಕೊಡೋರು ಅದೃಷ್ಟ ಮಾಡಿದ್ದೀನಿ ನಾನಂತೂ. ಚೆನ್ನಾಗಿ ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾರೆ ನೋಡಿ. ಹೆಣ್ಮಕ್ಳುಗಳು ಅದೇನೋ ಹೇಳ್ತಾರಲ್ಲ ಒಂದು ಹಳೆಯ ಕಾಲದ ಗಾದೆನ, ಕೋಣೆ ಗೆದ್ದರು ಕೋಟೆ ಗೆದ್ದಂಗೆ ಅಂತ. ಹಾಗೆ ಅಡುಗೆ ಮನೆ ಕೋಣೆನ ಗೆದ್ದವರೇ ಕೋಟೆ ಗೆದ್ದಂಗೆ ಇದಾಗುತ್ತೆ. ಯಾಕಂದರೆ ಮನೆ ಜನಗಳಿಗೆಲ್ಲ ಒಂದು ಒಳ್ಳೆ ಊಟ ಮಾಡಾಕುವಂಥವ್ರು ಹೆಣ್ಮಕ್ಳುಗಳು. ಗಂಡು ಮಕ್ಳ ಕೈಲಿ ಅಡುಗೆ ಅಷ್ಟು ಚೆನ್ನಾಗಿ ಮಾಡೋಕ್ಕಾಗಲ್ಲ. ಕೆಲವೊಬ್ಬರು ಮಾಡ್ತಾರೆ, ಇಲ್ಲ ಅಂತಲ್ಲ, ಬಟ್ ಎಲ್ಲರ ಕೈಲೂ ಮಾಡೋಕ್ಕಾಗಲ್ಲ. ಬಟ್ ಅವರಷ್ಟು ಟೇಸ್ಟು ನಿಜವಾಗ್ಲೂ ಹೆಣ್ಮಕ್ಳಿಗೆ ಒಂದು ಕಲೆ ಅಂತ ಹೇಳ್ಬೋದು. ಮನೆ ನಿಭಾಯಿಸೋದು, ಕಷ್ಟಗಳನ್ನ ನೋಡೋದು, ಅಡುಗೆ ಮಾಡೋದು, ಒಬ್ರನ್ನ ಜೀವನನ ಅವ್ರ ಜೊತೆಗೆ ಸಾಗಿಸೋದು ಎಲ್ಲನೂ ಹೆಣ್ಮಕ್ಳುಗಳಿಗೆ ಬಂದ್ಬಿಟ್ಟಿದೆ. ಸೊ ಅದನ್ನು ಅವ್ರು ನಿಭಾಯಿಸ್ಕೊಂಡು ಹೋಗ್ತಾರೆ.
ಇವತ್ತು ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಟ್ಟಿರೋ ಅಂಥದ್ದು. ಸೊ ಏನೋ ಮಾಡೋಣ ಅಂತ ಕೂತ್ಕೊಂಡು ಇನ್ನೇನೋ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀನಿ. ನಿಜವಾಗ್ಲೂ ಏನು ಕೆಲಸನೂ ಮಾಡಿಲ್ಲ ಬೇರೆ. ನೋಡ್ದಲ್ಲಿ ಪೇಂಟಿಂಗ್ ಅಂತ ಒಂದು ಅಷ್ಟು ಇಟ್ಟಿದ್ದೀನಿ, ಮಾಡೋಕ್ಕೆ ಆಗಿಲ್ಲ. ಸುಮ್ಮನೆ ಈಗ ಆನ್ಲೈನ್ ಕ್ಲಾಸ್ಗಂತ ಬಂದುಬಿಟ್ಟು ಕ್ಲೇ ವರ್ಕ್ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ನನಗೆ. ಸೊ ಅದಕ್ಕೆ ಕೂತ್ಕೊಂಡೆ, ಸ್ಟಡ್ಗಳು ಮಾಡ್ಕೊಂಡು ಕೂತ್ಕೊಬಿಟ್ಟಿದ್ದೀನಿ ಇಲ್ಲೇ. ಸೊ ಇವಾಗ ಒಂದು ಕೆಲಸ ಇದೆ, ಹೊರಗಡೆ ಹೋಗಬೇಕು, ರೆಡಿ ಆಗಬೇಕೀಗ. ಮನೆ ನೋಡೋಣ ಅಂತ ಎತ್ತಲೋ ಟೈಮಲ್ಲಿ ಬಂದರೆ ಇಲ್ಲಿರೋ ಸ್ಲೋಪ್ ನೋಡಿ ಭಯ ಆಯಿತು. ಈ ನಾಲ್ಕು ಮೆಟ್ಲು ಸಮಕ್ಕೆ ಯಾವನಾದರೂ ಡೌನು ಸ್ಲೋಪ್ ಮಾಡ್ತಾರಾ? ಸೊ ಇಲ್ಲಿ ಇಳಿಯೋಕ್ಕೆ ಹತ್ತೋಕ್ಕೆ ಸಿಕ್ಕಾಪಟ್ಟೆ ಭಯ ಆಯಿತು. ಸೊ ಒಬ್ರು ಎಲ್ಪ್ ತಗೊಂಡು ಹತ್ತೋವಾಗಲೂ ಒಬ್ಬರು ಎಲ್ಪ್ ತಗೊಂಡೆ ಜೆಂಟ್ಸ್ದು. ಸೊ ಇಳಿಯುವಾಗೂ ಒಂದು ಜೆಂಟ್ಸ್ದು ಎಲ್ಪ್ ತಗೊಂಡೆ ಇಳ್ದಿದ್ದಾಯಿತು. ಸೊ ಹಿಂಗಾಗಿದೆ ಪ್ರಾಬ್ಲಮ್ಮು. ಎಲ್ಲೋ ಒಂದು ಇದೊಂಥರ ಪ್ರಾಬ್ಲಮ್ ಆಗಿದೆ.
ಭಯ ಆಗ್ತಾ ಇದೆ. ಇದೆಲ್ಲದರಿಂದ ಮಧುಗೆ ಏನೂ ತೊಂದರೆ ಆಗ್ತಾ ಇದ್ರೆ ಸಾಕು.
ಒಳ್ಳೆ ಸಾಂಬಾರು ಕೊಟ್ಟಿದ್ದಾರೆ, ಇವಾಗ ಊಟ ಮಾಡಬೇಕು.
ಆದಷ್ಟು ಬೇಗ ಅವಳು ಹುಷಾರಾಗ್ಬೇಕು.
ಇಷ್ಟೊತ್ತು ಕೆಲಸ ಅದು ಹೋಗಿದ್ದ ಕೆಲಸ ನೋಡ್ಕೊಂಡು ಬಂದೆ, ಮನೆ ನೋಡೋಕೆ ಹೋಗಿದ್ದೆ.
ಈಗ ಸಾಕ್ಷಿನ್ ಕೂಡ ಕಾಪಾಡ್ಕೋಬೇಕು. ನೀನ್ ಹೇಳ್ ಮನೋಜ್ ಅಂದ್ಲು. ಆಗ ಮನೋಜ್, ಚಕ್ರಪಾಣಿ ಮತ್ತೆ ಚೆನ್ನಪ್ಪ ದಾರಿಲ್ ಬರೋವಾಗ್ಲೇ ಅವ್ರ ಮೇಲೆ ದೆವ್ವದ ಅಟ್ಯಾಕ್ ಆಗಿತ್ತು.
ಹೊಟ್ಟೆ ತುಂಬ ಹಸಿತಾಯಿತು, ಟೈಮ್ ಬೇರೆ ಆಗೋಗಿದೆ.
ಅದು ಆದಾಗ್ಲೇ ಅವರಿಬ್ರು ತುಂಬಾ.